ನಮಸ್ಕಾರ, ಗುಡ್ ಮಾರ್ನಿಂಗ್ ಕರ್ನಾಟಕದಿಂದ ಟಾಪ್ ಸುದ್ದಿಯ ಅಪ್ಡೇಟ್, ರಾಜ್ಯ ದೇಶ ವಿದೇಶ ಸುದ್ದಿಗಳ ಸ್ಪೀಡ್ ರೌಂಡ್ ಅಪ್ ಟಾಪ್ 18 8ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಟಾಪ್ 18 ಅಲ್ಲಿ ಈಗ ಮೊದಲ ಸುದ್ದಿಯನ್ನ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಎಲೆಕ್ಷನ್ ಹವಾ ಜೋರಾಗಿದೆ. ಟಿಕೆಟ್ ಘೋಷಣೆ ಆಗದಿದ್ದರೂ ಕೂಡ ಆಕಾಂಕ್ಷಿಗಳಿದ್ದು ನೂರಾರು ಆಮಿಷ. ಮತದಾರರನ್ನ ಸೆಳೆಯಲಿಕ್ಕೆ ಉಡುಗೊರೆಗಳ ಮಹಾಪೂರವನ್ನೇ ಹರಿಸ್ತಾ ಇದ್ದಾರೆ. ಧಾರವಾಡದಲ್ಲಿ ಟೂರ್ ಪಾಲಿಟಿಕ್ಸ್ ಜೋರಾಗಿ ನಡೀತಾ ಇದೆ.
ಒಮ್ಮೆ ಈ ದೃಶ್ಯ ನೋಡಿ, ಯುವತಿಯರು, ಗೃಹಿಣಿಯರು, ಅಜ್ಜಿಯರು ಎಲ್ಲರೂ ಒಂದೇ ಬಸ್ ಹತ್ಕೊಂಡು ಖುಷ್ ಖುಷಿಯಾಗಿ ಹೊರಟಿದ್ದಾರೆ. ಎಲ್ರೂ ಟೂರ್ ಹೋಗ್ತಿದ್ದಾರೆ. ಅದು ಅವರ ದುಡ್ಡಲ್ಲ, ಬದಲಾಗಿ ಕಾಂಗ್ರೆಸ್ ನಾಯಕರು ಕಳುಹಿಸ್ತಾ ಇರೋ ಟೂರ್. ಕೋಲಾರ, ರಾಮನಗರ, ಬೆಂಗಳೂರಾಯ್ತು, ಇದೀಗ ಉತ್ತರ ಕರ್ನಾಟಕದಲ್ಲೂ ಟೂರ್ ಪಾಲಿಟಿಕ್ಸ್. ಹುಬ್ಬಳ್ಳಿ, ಧಾರವಾಡ ಪಶ್ಚಿಮ ಕ್ಷೇತ್ರದ ವಿವಿಧ ಬಡಾವಣೆಗಳ ನೂರಾರು ಜನರನ್ನ ಒಂದು ದಿನದ ಪ್ರವಾಸಕ್ಕೆ ಕಳುಹಿಸುತ್ತಿದ್ದಾರೆ ಕಾಂಗ್ರೆಸ್ ನಾಯಕರು. ಟೂರ್, ಊಟ, ಉಪಚಾರ ಎಲ್ಲವೂ ರಾಜಕಾರಣಿಗಳದ್ದೇ.
ಅಮರಗೋಳ ಗ್ರಾಮದಿಂದ ದೀಪಕ್ ಸೆಂಚುರಿ ಫೌಂಡೇಶನ್ದಿಂದ ಹೊಲಿಗೆ ಯಂತ್ರ ಉಚಿತ ಕೊಟ್ಟು ಕೂಡಲ ಸಂಗಮ ದೇವ, ಬನಶಂಕರಿ, ಬಾದಾಮಿ ಇದಕ್ಕೆ ಟೂರ್ಗೆ 800 ಮಂದಿ ಉಚಿತವಾಗಿ ಕಳ್ಸಾಕ.
ರಾಜಕಾರಣದಲ್ಲಿ ಇಂತಹ ಟ್ರಿಕ್ಸ್ಗಳೆಲ್ಲವೂ ಇದೇ ಮೊದಲಲ್ಲ. ಸೇವಾ ಟ್ರಸ್ಟ್ ಹೆಸರಲ್ಲಿ ಮಹಿಳೆಯರ ಮತಗಳ ಮೇಲೆ ಕಣ್ಣಿಟ್ಟಿರೋದು ಮೊದಲು ಆಗಿತ್ತು, ಈಗಲೂ ಆಗ್ತಿದೆ.
ಅವರಿಗೆ ಪ್ರವಾಸ, ಹೆಣ್ಮಕ್ಳಿಗೆ ಸ್ವಾವಲಂಬನೆ ಮತ್ತು ಬಡವ ವಿದ್ಯಾರ್ಥಿಗಳು ಫೀ ಕಟ್ಟುದು ಮತ್ತು ಇದೇನೀಗ ಕುಕ್ಕರ್ ಪಕ್ಕರ್ ಹಂಚು ಟಿವಿಯಾಗ ಬರ್ತಾವಲ್ಲ, ನಾವು ಅವ್ರ ರಗಡ್ ಮಾಡೀವಿ, ಅದನ್ನು ನಾವು ಶೋ ಮಾಡಿಲ್ಲ ಅಷ್ಟೇ.
ಇನ್ನು ಟೂರ್ ಜೊತೆಗೆ ಕುಕ್ಕರ್, ಮಿಕ್ಸರ್, ಸೀರೆ ಹಂಚ್ತಾ ಇರುವುದು ಕೂಡ ಅಲ್ಲಲ್ಲಿ ಕಾಣ್ತಾನೆ ಇದೆ. ಮೊನ್ನೆ ಬೆಂಗಳೂರಿನ ಬಿಟಿಎಂ ಕ್ಷೇತ್ರದಲ್ಲಿ ಕುಕ್ಕರ್ ಕೊಡ್ಲಾಗಿತ್ತು. ಕಳಪೆ ಗುಣಮಟ್ಟದ ಕುಕ್ಕರ್ ಎಂಬ ದೂರು ಬಂದಿತ್ತು. ಇದೀಗ ಗುಣಮಟ್ಟದ ಬ್ರಾಂಡೆಡ್ ಕುಕ್ಕರ್ ಕೊಡ್ಲಾಗ್ತದೆ. Bureau report, news 18.
ಧಾರವಾಡದಲ್ಲಿ ಟೂರ್ ಪಾಲಿಟಿಕ್ಸ್ ಅನ್ನ ನೋಡಿದ್ರೆ, ಇನ್ನ ಬೆಳಗಾವಿಯಲ್ಲಿ ಡ್ರಾಮಾ ಪಾಲಿಟಿಕ್ಸ್ ನಡೀತಾ ಇದೆ. ವೀರರಾಣಿ ಚೆನ್ನಮ್ಮ ನಾಟಕ ಆಯೋಜನೆ ಮಾಡ್ತಿದ್ದಾರೆ ರಾಜಕಾರಣಿಗಳು. ಈ ಮೂಲಕ ಬೆಳಗಾವಿ ಅಸ್ಮಿತೆ ಜೊತೆಗೆ ಮತ ಸೆಳೆಯುವಂತ ಹೊಸ ಪ್ರಯೋಗ ಕಂಡಿದೆ.
ರಾಜ್ಯದಲ್ಲಿ ಸಾರ್ವತ್ರಿಕ ಚುನಾವಣೆಗೆ ಕೇವಲ 2 ತಿಂಗಳು ಬಾಕಿ ಇದೆ. ಆದರೂ ಈಗಾಗಲೇ ಮತದಾರರಿಗೆ ಗಿಫ್ಟ್ ಆಫರ್ಗಳ ಸುರಿಮಳೆ ಆಗ್ತಿದೆ. ಬೆಳಗಾವಿ ಜನರ ಸೆಳೆಯಲು ರಾಣಿ ಚೆನ್ನಮ್ಮ ನಾಟಕ ಪ್ರಯೋಗ ಆಗ್ತಿದೆ. ಬೆಳಗಾವಿ ಜಿಲ್ಲೆಯ ಹಲವು ಕಡೆಗಳಲ್ಲಿ ನಾಟಕ ಪ್ರದರ್ಶನದ ಪ್ರಾಯೋಜಕತ್ವ ಮಾಡ್ತಿದ್ದಾರೆ ಆಕಾಂಕ್ಷಿಗಳು.
ಕಿತ್ತೂರ ಅರಮನೆಗೆ ತಾ ಬಂದು.
ರಾಣಿ ಚೆನ್ನಮ್ಮ ನಾಟಕದ ಒಂದು ಶೋಗೆ 20,000ರಿಂದ 25,000 ಜನ ಬರ್ತಾರೆ. 2 ಶೋಗಳ ಮೂಲಕ 50,000ಕ್ಕೂ ಹೆಚ್ಚು ಜನರನ್ನು ಸೆಳೆಯಬಹುದು ಎಂಬ ಲೆಕ್ಕಾಚಾರ ರಾಜಕಾರಣಿಗಳದ್ದು. ರಂಗಾಯಣ ಧಾರವಾಡ ನಿರ್ದೇಶನದ ಬೃಹತ್ ನಾಟಕ ಇದು. 200ಕ್ಕೂ ಹೆಚ್ಚು ಕಲಾವಿದರು ಆನೆ, ಕುದುರೆ ಬಳಸಿ ನಾಟಕ ಆಡಲಾಗ್ತಿದೆ. ಈ ನಾಟಕಕ್ಕೆ ಈಗ ಭಾರೀ ಡಿಮ್ಯಾಂಡ್.
ಬೆಳಗಾವಿಯ 18 ವಿಧಾನಸಭಾ ಕ್ಷೇತ್ರದ ನಾಯಕರಿಂದಲೇ ನಾಟಕ ಆಯೋಜನೆ ಆಗ್ತಿದೆ. ಮೂರೂ ಪಕ್ಷಗಳ ನಾಯಕರದ್ದೂ ಇದೇ ತಂತ್ರ. ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ ಎರಡು ಶೋಗಳ ನಾಟಕ ಪ್ರದರ್ಶನಕ್ಕೆ 20ರಿಂದ 25 ಲಕ್ಷ ವೆಚ್ಚ ಆಗ್ತಿದೆ. ಈ ವೆಚ್ಚ ಭರಿಸುತ್ತಿರೋ ನಾಯಕರು ಜನರ ಮನಗೆಲ್ಲೋ ಪ್ರಯೋಗ ಮಾಡ್ತಿದ್ದಾರೆ. Bureau report, news18.
ಆ ರೈತರಿಗೆಲ್ಲ ಆ ಜಮೀನೇ ಆಧಾರ. ಜೀವನ ಕೊಟ್ಟಿದ್ದಂತ ಭೂಮಿಗೆ ಈಗ ಕಂಟಕ. ಅಕ್ರಮ ಮರಳುಕೋರರ ಕಣ್ಣು ಆ ಫಲವತ್ತಾದ ಭೂಮಿ ಮೇಲೆ ಬಿದ್ದಿದೆ. ಅಧಿಕಾರಿಗಳ ಎಡವಟ್ಟಿನಿಂದಾಗಿ ರೈತರಿಗೆ ಸಂಕಷ್ಟ ಎದುರಾಗಿದೆ.
ಅಕ್ರಮ ಮರಳು ಮಾಫಿಯಾ ಪಾಲಾಗ್ತಿದೆ ಫಲವತ್ತಾದ ಭೂಮಿ. ಅಧಿಕಾರಿಗಳ ಎಡವಟ್ಟು, ಭ್ರಷ್ಟಾಚಾರದಿಂದ ರೈತ ಕಂಗಾಲು. ಹಾವೇರಿ ತಾಲೂಕಿನ ಮಣ್ಣೂರು ಗ್ರಾಮದ ರೈತರ ಗೋಳಿದು. ವರದಾ ನದಿ ತೀರದ ಸುಮಾರು 150ಕ್ಕೂ ಅಧಿಕ ರೈತರ ಜಮೀನಿನ ಮೇಲೆ ಸ್ಯಾಂಡ್ ಮಾಫಿಯಾ ಕಣ್ಣು ಬಿದ್ದಿದೆ. ದುಡಿದು ತಿನ್ನುವ ರೈತರಿಗೆ ದಿಕ್ಕು ತೋಚದಂತಾಗಿದೆ. ಗುತ್ತಿಗೆದಾರ ರಮೇಶ್ ಭಜಂತ್ರಿ ಅನ್ನೋರಿಗೆ 5-6 ರೈತರು ಮರಳುಗಾರಿಕೆಗೆ ಜಮೀನನ್ನು ಗುತ್ತಿಗೆ ನೀಡಿದ್ದಾರೆ. ಗುತ್ತಿಗೆ ಕೊಟ್ಟಿರೋ ಅಕ್ಕಪಕ್ಕದ ಜಮೀನುಗಳಿಗೂ ಧಕ್ಕೆ ಆಗ್ತಿದೆ ಅನ್ನೋದು ಆರೋಪ.
ಪರ್ಮಿಷನ್ ಕೊಡಬಾಡ್ರಿ ಅಂತಂದು ಒಂದ್ ಮನವಿ ಕೊಟ್ಟಿದ್ರಿ. ಅವ್ರು ನಮ್ಗೆ ಹೊಳ್ಳಿ ಇದಕ್ಕೆ ನಮಗ್ ಕೊಡಾಕ್ ಬರಂಗಿಲ್ಲ, ಗಣಿಗಾರಿಕೆ ಇಲಾಖೆ ಒಳಗ್ ಕೇಳ್ರಿ ನೀವು ಹೋಗಿ ಅಂತಂದು ಹೇಳ್ಯಾರಿ. ನಮ್ಗೆ ಹೇಳಿ ನೋಟಿಸ್ ಬಿಟ್ಟಾರ್ರಿ. ಅದನ್ನ ಹೊಳ್ಳಿ ನೋಟಿಸ್ ಬಿಟ್ಟು ಅವ್ರ ಹೊಳ್ಳಿ ಅವ್ರಿಗೆ ಪರ್ಮಿಷನ್ ಲೆಟರ್ ಕೊಟ್ರಿ, ಗಣಿಗಾರಿಕೆ ಒಳಗ್ ಮಾಡ್ಬೋದು ನೀವು ಅಂತಂದು ತಹಸೀಲ್ದಾರ ಕೊಟ್ಟಾರ ಹಂಗ.
ಲೀಸ್ಗೆ ಕೊಟ್ಟಿರುವ ಜಮೀನು ಕಂದಾಯ ಇಲಾಖೆ ವ್ಯಾಪ್ತಿಗೆ ಬರುವುದಿಲ್ಲ ಅನ್ನೋದು ಅಧಿಕಾರಿಗಳ ವಾದ. ಇಲ್ಲಿ ಮರಳುಗಾರಿಕೆ ಮಾಡೋದ್ರಿಂದ ಯಾವ ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗೆ ಹಾನಿಯಾಗಲ್ಲ ಅಂತ ಪರವಾನಗಿ ನೀಡಲಾಗಿದೆ. ಅಧಿಕಾರಿಗಳ ಈ ಎಡವಟ್ಟಿನ ಹಿಂದೆ ಭ್ರಷ್ಟಾಚಾರದ ವಾಸನೆ ಬರುತ್ತಿದೆ. ಫಲವತ್ತಾದ ಜಮೀನಿನ ಮರಳು ತೆಗೆದು ಬಂಜರು ಮಾಡ್ತೀರಾ ಅನ್ನೋದು ರೈತರ ಪ್ರಶ್ನೆ.
ನೀರು ಹಿಂಗ ಖಾಲಿ ಆದ್ಕೂಡ್ಲೆ ಇದು ಹೊಳಿ ಬಂದ್ಬಿಟ್ರೆ ಪೂರ್ತಿ ಎಲ್ಲ ನೆರೆ ಹಾವಳಿ ಭಾಳ ಆಗತ್ತೆ ಸರ್. ಈಗ ವರ್ಷ ವರ್ಷನ ಇಲ್ಲಿ ನಿಯರ್ ಸಿದ್ದಲು ಡ್ಯಾಮ್ ಆಗ್ತಾ ಇರೋದ್ರಿಂದ ಸ್ಟೇಟ್ ಹೊಳಿ ಬಿಡತ್ತೆ ಸರ್.
ಬರಗಾಲ ಜಾಸ್ತಿ ಆಗತ್ತೆ. ಹಿಂಗ ಬಂದ್ಬಿಡ್ತೈತ್ರಿ, ಸ್ಟೇಟ್ ಆಗ್ಬಿಡ್ತೈತ್ರಿ. ಈಗ ಹಿಂಗ್ ಬಂದ್ ಹಿಂಗ್ ಹೋಗೋ ಹೊಳಿ ಹಿಂಗ್ ನೆಟ್ಟಗ ಆಗ್ಬಿಡ್ತೈತ್ರಿ.
ಹಿಂಗ್ ಹೋಗೋದು ಸ್ಟೇಟ ಹೊಂಡ ನೀಟ್ ಕಟ್ಬಿಡತ್ತೆ ಸರ್ ಹಿಂಗ.
ಈ ಅನ್ಯಾಯದ ಬಗ್ಗೆ ರೈತರು ತಕರಾರು ಅರ್ಜಿ ನೀಡಿದ್ದರೂ ಅಧಿಕಾರಿಗಳು don't care ಅಂತಿದ್ದಾರೆ. ಅನ್ಯಾಯಕ್ಕೆ ಬ್ರೇಕ್ ಬೀಳದಿದ್ರೆ ಬೃಹತ್ ಪ್ರತಿಭಟನೆಯ ಎಚ್ಚರಿಕೆ ನೀಡಲಾಗಿದೆ. Ramesh BH, news 18, Haveri.
ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಓಕಳಿಪುರ ಮೇಲ್ಸೇತುವೆ ಹಾಗೂ ಅಂಡರ್ ಪಾಸ್ ಕಾಮಗಾರಿ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಮತ್ತೆ 6 ತಿಂಗಳು ಟೈಮ್ ಆಗುತ್ತೆ ಅಂತ ಇದೆ ಬಿಬಿಎಂಪಿ. ಈ ಭಾಗದಲ್ಲಿ ಓಡಾಡುವಂತ ಜನರಿಗೆ ಇನ್ನೂ ಕೂಡ 6 ತಿಂಗಳು ಸಂಕಷ್ಟ ಮಾತ್ರ ತಪ್ಪಿದ್ದಲ್ಲ.
ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿರೋ ಓಕಳಿಪುರಂ ಮೇಲ್ಸೇತುವೆ ಹಾಗೂ ಅಂಡರ್ ಪಾಸ್. 4 ವರ್ಷಕ್ಕೆ ಮುಗಿಯಬೇಕಾಗಿದ್ದ ಕಾಮಗಾರಿ 11 ವರ್ಷವಾದರೂ ಇನ್ನೂ ಮುಗಿದಿಲ್ಲ. 2012ರಲ್ಲಿ ಕಾಮಗಾರಿ ಆರಂಭಿಸಿದ ಬಿಬಿಎಂಪಿ 2023 ಬಂದ್ರೂ ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇದೇ ಮಾರ್ಚ್ಗೆ ಡೆಡ್ಲೈನ್ ಹಾಕಿಕೊಂಡಿತ್ತು ಬಿಬಿಎಂಪಿ. ಇದೀಗ ಮತ್ತೊಮ್ಮೆ 6 ತಿಂಗಳ ಮುಂದೂಡಿಕೆಯಾಗಿದೆ.
ಸಮರ್ಪಕವಾಗಿ 100% ಒಂದು ವರ್ಕು ಆಗಬೇಕು ಅನ್ನೋದಾದರೆ ಈಗ ಏನು ಅವರು ಯೋಜನೆಯನ್ನು ಮಾಡ್ಕೊಂಡಿದ್ದಾರೆ ಅದನ್ನು ಶೀಘ್ರದಲ್ಲೇ ಮುಗಿಸ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅವರು ಮುಗಿಸಿ ನಮಗೆ ಕೊಟ್ಟರೆ ರೋಡ್ ವರ್ಕು ಏನೇನು ಉಳಿಯುತ್ತೆ ಅದೆಲ್ಲದನ್ನು ಕೂಡ ನಾವು ಅಪ್ಡೇಟ್ ಮಾಡಿಕೊಂಡು ಕಾಮಗಾರಿಯನ್ನು ಮುಗಿಸಿ.
ದಿನನಿತ್ಯ ಲಕ್ಷಾಂತರ ವಾಹನಗಳ ಸಂಚಾರಕ್ಕೆ ಕಿರಿಕಿರಿ ಆಗ್ತಿದೆ. ಇಲ್ಲಿಯವರೆಗೆ ಕಾಮಗಾರಿ ಬಾಕಿ ಇದೆ ಅಂತ ಇದ್ದ ಬಿಬಿಎಂಪಿ ಇದೀಗ ರೈಲ್ವೆ ಇಲಾಖೆ ಬೊಟ್ಟು ಮಾಡ್ತಿದೆ.
ಬಿಬಿಎಂಪಿ ಕೇಳಿದ್ರೆ ನಮ್ಮ ಹಂತದಲ್ಲಿರುವಂಥ ಕೆಲಸವನ್ನು ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡಿದ್ದೇವೆ. ಈಗ ರೈಲ್ವೆ ಇಲಾಖೆಯ ಕೆಲಸ ಬಾಕಿ ಉಳಿದಿದೆ. ರಿಂಗ್ ವಾಲ್ ಎಕ್ಸ್ಟೆನ್ಷನ್ ಮಾಡಬೇಕು, ಟ್ರ್ಯಾಕ್ ಬದಲಾವಣೆ ಮಾಡಬೇಕು. ಆ ಕಾರಣಕ್ಕಾಗಿ ಮತ್ತೊಂದು ಡೆಡ್ಲೈನನ್ನು ಹಾಕೊಂಡಿದೆ.
ರೈಲ್ವೆ ಇಲಾಖೆಯಿಂದ ರಿಂಗ್ ವಾಲ್ ಎಕ್ಸ್ಟೆನ್ಷನ್ ಮಾಡಬೇಕಾಗಿದೆ. ಟ್ರ್ಯಾಕ್ ಬದಲಾವಣೆ ಬಾಕಿ ಇದ್ದು ಪೂರ್ಣಗೊಳಿಸಿದಾಗ ಮಾತ್ರ ಜನರ ಸೇವೆಗೆ ಲಭ್ಯ.
2016ರಲ್ಲಿ ಕಂಪ್ಲೀಟ್ ಆಗಬೇಕಾಗಿದ್ದಂಥ ಈ ಯೋಜನೆ 2023 ಆದ್ರೂ ಕೂಡ ಇನ್ನೂ ಕಂಪ್ಲೀಟ್ ಆಗದೆ ಇರೋದ್ರ ಬಗ್ಗೆ ಜನರು ನಿಜವಾಗ್ಲೂ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, ನ್ಯೂಸ್ 18.
ದೇವರಿಗೆ ಒಂದು ಕಡೆ ಹಾಲು, ಬೆಣ್ಣೆ, ತುಪ್ಪದ ಅಭಿಷೇಕ, ಇನ್ನೂ ಒಂದು ಕಡೆ ಮದ್ಯದ ಅಭಿಷೇಕ. ಎರಡು ವಿಭಿನ್ನ ಆಚರಣೆಗಳ ಹೂರಣವನ್ನ ನೀವೇ ನೋಡಿ.
ಕರು ಹಾಲು ಕುಡಿಯಂಗಿಲ್ಲ, ಕೆಚ್ಚಲಿಗೆ ಬಟ್ಟೆ ಕಟ್ತಾರೆ, ಕೆಚ್ಚಲು ತೊಳೆಯಲು ತೀರ್ಥವೇ ಬೇಕು. ಕರೆದ ಹಾಲನ್ನ ಹೊತ್ತು ದೇವರ ಸನ್ನಿಧಿಗೆ ತರ್ತಾರೆ. ಒಟ್ಟಿಗೆ ಮೊಸರು ಕಡೆದು ಬೆಣ್ಣೆ ತೆಗೆದು ತುಪ್ಪ ಮಾಡಲಾಗುತ್ತದೆ. ಇದು ಚಿತ್ರದುರ್ಗದ ಟಗರುನಹಟ್ಟಿ ಗ್ರಾಮದ ಕಾಡುಗೊಲ್ಲ ಸಮುದಾಯದ ವಿಭಿನ್ನ ಆಚರಣೆ. ಇಡೀ ಊರಿನ ಹಸು ಎಮ್ಮೆಯಿಂದ ಹಾಲು ಸಂಗ್ರಹಿಸಿ ಹಿರಿಯೂರಿನ ಕೂಡಲಹಳ್ಳಿಯ ಪಾರ್ಥಲಿಂಗೇಶ್ವರ ಸ್ವಾಮಿಗೆ ಅರ್ಪಿಸಲಾಗುತ್ತದೆ. ಮುಂದಿನ 5 ವರ್ಷದ ತನಕ ಇದೇ ತುಪ್ಪದಲ್ಲಿ ದೀಪ ಹಚ್ಚಲಾಗುತ್ತದೆ.
ಶ್ರೀ ಪಾರ್ಥಲಿಂಗೇಶ್ವರ ಅಂತೇಳಿ ನಮ್ಮ ದೇವರು. ಆ ದೇವರನ್ನ 3 ದಿವಸಗಳ ಕಾಲ ಇಲ್ಲಿ ಹಾಲು ಬೆಣ್ಣೆ ಎಲ್ಲ ತೆಗೆದು ವಿಜೃಂಭಣೆಯಿಂದ ನಾವು ಲೋಪ ಆಗದಂಗೆ ಮಕ್ಕಳಿಗೆ ಹಾಲು ಕೊಡದ ರೀತಿಯಲ್ಲಿ ಅದೊಂದು ವ್ಯವಸ್ಥೆ ಮಾಡ್ಕೊಂಡು ಈ 3 ದಿವಸದ ನಡೆದ್ವಿ.
ಒಂದ್ ಕಡೆ ಹಾಲು, ಬೆಣ್ಣೆ, ತುಪ್ಪ ಆದ್ರೆ ಇನ್ನೊಂದು ಕಡೆ ದೇವರಿಗೆ ಪ್ರಿಯವಾದ ವಸ್ತು ಅಂದ್ರೆ ಮದ್ಯ. vijayapura ದ ಬಬಲೇಶ್ವರದ ಬಬಲಾದಿ ಸದಾಶಿವ ಜಾತ್ರೆಯಲ್ಲಿ ದೇವರಿಗೆ ಮದ್ಯದ ನೈವೇದ್ಯ. ಇಲ್ಲಿ ಬರುವ ಭಕ್ತರಿಗೂ ಮದ್ಯವೇ ಪ್ರಸಾದ. ಶ್ರೀಮಂತಿಕೆಗೆ ತಕ್ಕಂತೆ ಮದ್ಯದ ಬ್ರ್ಯಾಂಡ್ ಬದಲಾಗುತ್ತದೆ.
ಇವತ್ತು ಬಬಲಾದಿ ಜಾತ್ರೆ ಇವತ್ತು ಇಂಥ ಒಂದು vijayapura ಜಿಲ್ಲೆ ಬಬಲೇಶ್ವರ ತಾಲೂಕಿನಲ್ಲಿ ಮಹಾನ್ ಶಕ್ತಿ ಪುರುಷ ಸದಾಶಿವ ನೆಲೆಸಿದಂಥ ಸ್ಥಳ. ಈ ಶಕ್ತಿ ಪುರುಷ ತನ್ನ ಸಿದ್ಧಿ ಸಾಧನೆಗೋಸ್ಕರ ತಗೋತಿದ್ದ ಮದ್ಯವನ್ನ, ಆದರೆ ಇವತ್ತು ಭಕ್ತರು ಬಂದ ಸದಾಶಿವಪ್ಪನಿಗೆ ಮದ್ಯವನ್ನು ಅರ್ಪಿಸಿ ಇಷ್ಟಾದ ಸಿದ್ಧಿಗಾಗಿ ಪ್ರಸಾದವನ್ನು ತಗೊಂಡು ಹೊಂಟಾರ.
ಭಾರತದ ಹಲವು ಸಂಸ್ಕೃತಿಗಳ ನೆಲೆಬೀಡು, ವಿಭಿನ್ನ ಆಚರಣೆ, ಸಂಪ್ರದಾಯ ಕರ್ನಾಟಕದಲ್ಲಿ ಹಾಸುಹೊಕ್ಕಿದೆ. Bureau report, news 18.
ಏನಾಗ್ತಾ ಇದೆ ಪಂಜಾಬ್ನಲ್ಲಿ? ಬೀದಿಗಿಳಿದ ಉದ್ರಿಕ್ತ ಜನರು, ಜಳಪಿಸಿದ ಕತ್ತಿ, ಕೈಯಲ್ಲಿ ಬಂದೂಕುಗಳು. ಆಮ್ ಆದ್ಮಿ ಪಕ್ಷದ ಸರ್ಕಾರದ ವಿರುದ್ಧ ಜನಸಾಮಾನ್ಯರಿಂದ ಪ್ರಶ್ನೆಗಳ ಸುರಿಮಳೆ. ಅಷ್ಟಕ್ಕೂ ಏನಿದು ಪ್ರಕರಣ? ಇಲ್ಲಿದೆ ಡೀಟೇಲ್ಸ್.
ಉಗ್ರವಾದದ ನೆಲೆವೀಡಾಗಿದ್ದ ಕಾಶ್ಮೀರ ನಿಧಾನವಾಗಿ ಸಾಮಾನ್ಯ ರಾಜ್ಯದಂತೆ ಆಗುತ್ತಿದೆ. ಆದರೆ ಸಾಮಾನ್ಯವಾಗಿದ್ದ ಪಂಜಾಬ್ನಲ್ಲಿ ಉಗ್ರವಾದಿ ಮನಸ್ಥಿತಿಗಳು ಬಲಗೊಳ್ಳುತ್ತಿವೆ, ಮನಸ್ಸಿಗೆ ಬಂದಂತೆ ನಡೆದುಕೊಳ್ತಿವೆ. ಇವತ್ತು ಅಂಥದ್ದೊಂದು ಘಟನೆ ನಡೆದಿದ್ದು ಬೆಚ್ಚಿ ಬೀಳುವ ದೃಶ್ಯ ಕಂಡುಬಂದಿವೆ. ಅಮೃತ್ಸರ್ನಲ್ಲಿ ವಾರಿಸ್ they Punjab ಅನ್ನೋ ಖಾಲಿಸ್ತಾನಿ ಮನಸ್ಥಿತಿಯ ಸಂಘಟನೆಯ ಮುಖ್ಯಸ್ಥ ಅಮೃತ್ಪಾಲ್ ಸಿಂಗ್ ಕಾರಣದಿಂದಾಗಿ ಇಂಥದ್ದೊಂದು ಪ್ರತಿಭಟನೆ ನಡೆದಿದೆ. ಈತನ ವಿರುದ್ಧ ಕಿಡ್ನಾಪಿಂಗ್, ದರೋಡೆ ಸೇರಿದಂತೆ ಹಲವು ಪ್ರಕರಣಗಳು ದಾಖಲಾಗಿವೆ. ಈ ಪ್ರಕರಣಗಳನ್ನು ರದ್ದು ಮಾಡಬೇಕು ಅಂತ ಆಗ್ರಹಿಸಿ ಸಂಘಟನೆಯ ಕಾರ್ಯಕರ್ತರು ಬೀದಿಗೆ ಇಳಿದಿದ್ರು. ಮೊದಲು ಹೆದ್ದಾರಿಯನ್ನು ತಡೆದು ಪ್ರತಿಭಟಿಸಿದ್ರು. ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ್ರು. ಇಡೀ ಠಾಣೆಯನ್ನೇ ಆಕ್ರಮಿಸಿಕೊಂಡ್ರು. ಇವರ ಆಟೋಟೋಪದಿಂದಾಗಿ ಕೆಲ ಪೊಲೀಸ್ ಸಿಬ್ಬಂದಿ ಗಾಯಗೊಂಡಿದ್ದಾರೆ. ಉಳಿದ ಪೊಲೀಸರು ತಡೆಯುವ ಯತ್ನಕ್ಕೂ ಮುಂದಾಗದೆ ಮೌನವಾಗಿ ಹೋದ್ರು. ಪಂಜಾಬ್ನಲ್ಲಿ ಮತ್ತೆ ಗಟ್ಟಿಗೊಳ್ಳುತ್ತಿರುವ ಪ್ರತ್ಯೇಕತಾವಾದಿ ಮನಸ್ಥಿತಿಗಳನ್ನ ಕೇಂದ್ರ ಸರ್ಕಾರ ಮಟ್ಟ ಹಾಕಬೇಕು ಅನ್ನೋ ಒತ್ತಡಗಳು ಕೇಳಿಬರ್ತಿದೆ. ಆಮ್ ಆದ್ಮಿ ನೇತೃತ್ವದ ಪಂಜಾಬ್ ಸರ್ಕಾರ ಹೀಗೆ ಮೂಕ ಪ್ರೇಕ್ಷಕನಾಗಿರುತ್ತಾ ಅಥವಾ ಕೇಂದ್ರ ಸರ್ಕಾರಕ್ಕೆ ನಿರ್ಧಾರ ಕೈಗೊಳ್ಳುವ ಅನಿವಾರ್ಯತೆ ಸೃಷ್ಟಿಸುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. Bureau report, news18.
ಇವತ್ತಿಗೆ ಬರೋಬ್ಬರಿ ಒಂದು ವರ್ಷ ಪುಟ್ಟ ರಾಷ್ಟ್ರ ಉಕ್ರೇನ್ ಮೇಲೆ ಪ್ರಬಲ ರಷ್ಯಾ ದಾಳಿಯನ್ನ ಮಾಡೇ ಬಿಟ್ಟಿತ್ತು. ಒಂದು ವರ್ಷವೇ ಕಳೆದ್ರೂ ಕೂಡ ಯುದ್ಧವೂ ನಿಂತಿಲ್ಲ, ಸಾವು ನೋವಿಗೂ ಬ್ರೇಕ್ ಬಿದ್ದಿಲ್ಲ.
ಉಕ್ರೇನ್ ಜೊತೆ ಸದಾ ಜಿದ್ದು, ಒಂದಲ್ಲ ಒಂದು ಕಿರಿಕ್. ಅದೇ ಸಾಕಾಗಿತ್ತು ರಷ್ಯಾ ದಾಳಿಗೆ. ರಷ್ಯಾ ಒಮ್ಮೆಲೆ ದಾಳಿ ಮಾಡಿಬಿಟ್ಟಿತ್ತು. ಉಕ್ರೇನ್ ಅಧ್ಯಕ್ಷ ಸ್ಥಾನದಲ್ಲಿ ಜೆಲೆನ್ಸ್ಕಿ ಅಲ್ಲದೆ ಇನ್ಯಾರೇ ಇದ್ರೂ ರಾಜಿ ಆಗ್ತಿತ್ತೇನೋ. ಆದ್ರೆ ರಾಜಿಗೆ ಬಗ್ಗದೆ ವಿಶ್ವ ರಾಷ್ಟ್ರಗಳ ಸಹಕಾರದೊಂದಿಗೆ ಈಗಲೂ ರಷ್ಯಾ ದಾಳಿಗೆ ಎದೆಯೊಡ್ಡಿ ನಿಂತಿರೋ ರಿಯಲ್ ಹೀರೋ ಜೆಲೆನ್ಸ್ಕಿ. ರಷ್ಯಾದ ಆಕ್ರಮಣವನ್ನು ತಡೆದುಕೊಳ್ಳುತ್ತಾ ಪ್ರಬಲ ಹೋರಾಟ ಮಾಡುತ್ತಾ ಸೈನಿಕರೊಂದಿಗೆ ಜನರನ್ನು ಯುದ್ಧೋನ್ಮಾದ ಮಾಡಿದ್ದು ಜೆಲೆನ್ಸ್ಕಿ ಧೈರ್ಯಕ್ಕೆ ಸಾಕ್ಷಿ. ಇಡೀ ದೇಶ ಕತ್ತಲಾಗಿತ್ತು, ಬಾಂಬ್ ಬೆಂಕಿಯಿಂದ ಧಗಧಗಿಸ್ತಿತ್ತು. ಅನ್ನ ಆಹಾರಕ್ಕಾಗಿ ಜನ ಹೋರಾಡ್ತಿದ್ರು. ಎಲ್ಲವನ್ನೂ ಕತ್ತಲೆ ಬೀದಿಗಿಳಿದ ಅಧ್ಯಕ್ಷ ಜೆಲೆನ್ಸ್ಕಿ ನಿಮ್ಮೊಂದಿಗೆ ನಾನಿದ್ದೇನೆ ಎಂಬ ಸಂದೇಶ ರವಾನಿಸಿದ್ರು. ಯುದ್ಧದಲ್ಲಿ ಕನ್ನಡಿಗ ನವೀನ್ ಸೇರಿ ಸಾವಿರಾರು ಜನ ಸತ್ರು. ಮೆಡಿಕಲ್ ಓದಲು ಹೋಗಿದ್ದ ಭಾರತೀಯರ ನೆರವಿಗೆ ನಿಂತಿತ್ತು ಕೇಂದ್ರ ಸರ್ಕಾರ. ಉಕ್ರೇನ್ನಿಂದ ಭಾರತೀಯರ ರಕ್ಷಣಾ ಕಾರ್ಯವೂ ಆಯ್ತು. ಯುದ್ಧದಲ್ಲಿ ಉಕ್ರೇನ್ನ 21,000ಕ್ಕೂ ಅಧಿಕ ಜನರ ಆಸ್ತಿಪಾಸ್ತಿ ನಷ್ಟವಾಯಿತು. ಬರೋಬ್ಬರಿ 8,006 ಜನರು ಯುದ್ಧದಲ್ಲಿ ಸತ್ರು. 13,287 ಜನರಿಗೆ ಯುದ್ಧದಲ್ಲಿ ಗಾಯಗೊಂಡಿದ್ರು. ನೆಲೆಯಿಲ್ಲದೆ ಈಗಲೂ ಅದೆಷ್ಟೋ ಜನ ನಿರ್ಗತಿಕರಾಗಿದ್ದಾರೆ. ರಷ್ಯಾದ 97,690 ಸೈನಿಕರ ಸಾವಾಗಿದೆ.
5,958 ಶಸ್ತ್ರಸಜ್ಜಿತ ವಾಹನ ನಾಶವಾಗಿದೆ. 2,985 ಟ್ಯಾಂಕ್ಗಳು, ಸೇನಾ ಜೆಟ್ಗಳು, 264 ಹೆಲಿಕಾಪ್ಟರ್ ನಾಶವಾಗಿವೆ. 1,648 ಡ್ರೋನ್ಗಳು ಹಾಗೆ 653 ಕ್ಷಿಪಣಿಗಳು ನಾಶವಾಗಿವೆ. ಈ ಮಧ್ಯೆ ಉಕ್ರೇನ್ ಸಂಘರ್ಷದ ಬೆಂಕಿಗೆ ತುಪ್ಪ ಸುರಿದವರು ಪಾಶ್ಚಿಮಾತ್ಯದವರು ಅಂತ ಪರೋಕ್ಷವಾಗಿ ಅಮೆರಿಕ ಟಾರ್ಗೆಟ್ ಮಾಡಿದ್ರು ರಷ್ಯಾ ಅಧ್ಯಕ್ಷ ಪುಟಿನ್. ಅದಾದ ಬೆನ್ನಲ್ಲೇ ರಷ್ಯಾಗೆ ದಿಢೀರ್ ಭೇಟಿ ಕೊಟ್ಟರು ಅಮೆರಿಕ ಅಧ್ಯಕ್ಷ ಜೋ ಬೈಡನ್. ಉಕ್ರೇನಿಗರ ಜೊತೆ ನಾವಿದ್ದೇವೆ ಎಂಬ ಸಂದೇಶ ನೀಡಿದ್ದಾರೆ. ಅಲ್ಲದೆ ಫಿರಂಗಿ, ಮದ್ದುಗುಂಡುಗಳು, ರಕ್ಷಣಾ ವ್ಯವಸ್ಥೆಗಳು ಹಾಗೂ ವಾಯು ಕಣ್ಗಾವಲು ರಾಡರ್ಗಳು ಸೇರಿದಂತೆ ಅಗತ್ಯ ಯುದ್ಧ ಸಾಮಗ್ರಿ ಪೂರೈಸುವ ಭರವಸೆ ನೀಡಿದ್ದಾರೆ. Bureau report, News 18.
Nora Fatehi, Rara Rakkamma ಜಾಕ್ವಲಿನ್ಗೆ ಮೋಸ ಮಾಡಿ ಜೈಲು ಸೇರುವಂತ ಸುಕೇಶ್ ಚಂದ್ರಶೇಖರ್ ಜೀವನ ಜೈಲಲ್ಲೂ ಕೂಡ ಐಷಾರಾಮಿ. ದೆಹಲಿ ಜೈಲಿನ ಪರಿಶೀಲನೆ ಮಾಡಿದಂತ ಪೊಲೀಸರಿಗೆ ಇಲ್ಲಿ ಶಾಕ್ ಆದಿತ್ತು.
ದೆಹಲಿಯ ತಿಹಾರ್ ಜೈಲು ಒಂದಲ್ಲ ಒಂದು ವಿಚಾರಕ್ಕೆ ಪದೇ ಪದೇ ಸುದ್ದಿ ಆಗ್ತಾನೇ ಇರುತ್ತೆ. ಇದೀಗ ಮತ್ತದೇ ಭಯಾನಕ ಸುದ್ದಿ ತಿಹಾರ್ ಜೈಲಿನಿಂದ ಹೊರಬಂದಿದೆ. ಅಕ್ರಮ ಹಣ ವರ್ಗಾವಣೆ ಕೇಸ್ ನೋರಾ ಫತೇಹಿ ಜಾಕ್ವೆಲಿನ್ಗೆ ಮೋಸ ಮಾಡಿ ಜೈಲು ಸೇರಿರುವ ಸುಖೇಶ್ ಚಂದ್ರಶೇಖರ್ ಈ ಬಾರಿಯ ಸುದ್ದಿ. ಸುಖೇಶ್ ಚಂದ್ರಶೇಖರ್ ಇರುವ ತಿಹಾರ್ ಜೈಲಿನ ಸೆಲ್ ಮೇಲೆ ಪೊಲೀಸರು ದಾಳಿ ನಡೆಸಿದ್ದಾರೆ. 8ರಿಂದ 9 ಅಧಿಕಾರಿಗಳು ಶೋಧ ಮಾಡಿದ್ದಾರೆ. ಜೈಲಿನಲ್ಲಿ ಐಷಾರಾಮಿ ಜೀವನ ಕಂಡಿದೆ. 5 ಲಕ್ಷ ಮೌಲ್ಯದ ಚಪ್ಪಲಿ, 80,000 ಮೌಲ್ಯದ 3 ಜೀನ್ಸ್ ಸೇರಿದಂತೆ ಹಲವು ಐಷಾರಾಮಿ ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಜೈಲಿನ ಸಿಸಿಟಿವಿಯಲ್ಲಿ ಅಧಿಕಾರಿಗಳು ದಾಳಿ ಮಾಡಿದ್ದ ದೃಶ್ಯಾವಳಿಗಳು ವೈರಲ್ ಆಗಿವೆ. ಅಧಿಕಾರಿಗಳು ಒಮ್ಮೆಲೆ ನುಗ್ಗಿದ ತಕ್ಷಣ ಸುಖೇಶ್ ತಬ್ಬಿಬ್ಬಾಗಿದ್ದಾನೆ. ಕೋಣೆಯ ಗೋಡೆಯೊಂದರ ಬಳಿ ನಿಂತು ಕಣ್ಣೀರು ಹಾಕಿದ್ದೂ ಕೂಡ ಸಿಸಿಟಿವಿಯಲ್ಲಿ ಕಂಡಿದೆ. ಈ ಮಧ್ಯೆ ಸುಖೇಶ್ ಚಂದ್ರಶೇಖರ್ ಕೋಣೆಯ ಸಿಸಿಟಿವಿ ದೃಶ್ಯಾವಳಿಗಳನ್ನು ಸೋರಿಕೆ ಮಾಡಿದ ವ್ಯಕ್ತಿಯ ವಿರುದ್ಧವೂ ಕ್ರಮ ಕೈಗೊಳ್ಳಲು ಜೈಲಿನ ಅಧಿಕಾರಿಗಳು ಮುಂದಾಗಿದ್ದಾರೆ. ಮೊನ್ನೆ ಪ್ರೇಮಿಗಳ ದಿನದಂದು ನಟಿ ಜಾಕ್ವಲಿನ್ ಫರ್ನಾಂಡಿಸ್ಗೆ ಜೈಲಿನಿಂದಲೇ ವಿಶ್ ಮಾಡಿದ್ದ. ಇದೀಗ ದಾಳಿಯಾಗಿದ್ದು ಮುಂದಿನ ಕ್ರಮ ಕುತೂಹಲ. Bureau report, News 18.
Welcome back. Top 8 ನಲ್ಲಿ 9ನೇ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬೆಂಗಳೂರನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಅಮಿತ್ ಶಾ ಅವರು ಒಂದು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ ರಾಜ್ಯ ನಾಯಕರಿಗೆ. ಬೆಂಗಳೂರು ಗೆಲ್ಲಲಿಕ್ಕೆ ಕಮಲ ನಾಯಕರಿಗೆ ಅಮಿತ್ ಶಾ ಟಾರ್ಗೆಟ್ ಯಾವ ರೀತಿಯಾಗಿದೆ? ಹಾಗಾದ್ರೆ ಚುನಾವಣಾ ಉಸ್ತುವಾರಿಗಳಿಂದ ಬೆಂಗಳೂರು ಶಾಸಕರು ಸಂಸದರ ಸಭೆ ನಡೀತು ನಿನ್ನೆ. ಈ ಸಂದರ್ಭದಲ್ಲಿ ನಾಯಕರಿಗೆ ಹಲವು ಸಲಹೆ, ಜನರ ವಿಶ್ವಾಸವನ್ನ ಗಳಿಸಲಿಕ್ಕೆ ಏನು ಮಾಡಬೇಕು ಪಕ್ಷ, ಹಾಗೆ ಪಕ್ಷ ಸಂಘಟನೆಗೆ ಯಾವ ರೀತಿಯಾಗಿ ಒತ್ತನ್ನ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಮಾಡಲಾಗಿದೆ.
ಮೇಡಮ್ ಸ್ವಲ್ಪ ಸರ್, ಸ್ವಲ್ಪ ಹಿಂದೆ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಚಿದಾನ್ ಪಟೇಲ್. ನಿನ್ನೆ ಅಮಿತ್ ಶಾ ಅವರು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ ಬೆಂಗಳೂರನ್ನ ಗೆಲ್ಲುವಂತ ನಿಟ್ಟಿನಲ್ಲಿ. ಯಾವ ರೀತಿಯಾಗಿ ಟಾರ್ಗೆಟ್, ಯಾರಿಗೆಲ್ಲ ಜವಾಬ್ದಾರಿಯನ್ನ ಕೊಡಲಾಗಿದೆ, ಯಾವ ರೀತಿಯಾದಂತ ರಣತಂತ್ರವನ್ನ ಹೆಣಿತಾ ಇದೆ BJP?
Good morning Prithvi. Bharatiya Janata ಪಕ್ಷದಲ್ಲಿ ಬೆಂಗಳೂರು ನಾಯಕರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಏನು ಕೊನೆ ಹಾಕಲು ಅಮಿತ್ ಸರ್ ಅವರು ತೀರ್ಮಾನ ಮಾಡಿರುವಂತದ್ದು. ಇದೇ ಕಾರಣಕ್ಕಾಗಿ ನಿನ್ನೆ ಕರ್ನಾಟಕದ ಚುನಾವಣಾ ಉಸ್ತುವಾರಿಯಾಗಿರ್ತಕ್ಕಂಥ ಧರ್ಮೇಂದ್ರ ಪ್ರಧಾನ್ ಹಾಗೂ ಮಾಂಡವಿ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಬೆಂಗಳೂರಿನಲ್ಲಿರ್ತಕ್ಕಂಥ ಪ್ರಭಾವಿ ಸಚಿವರು ಮತ್ತು ಪ್ರಭಾವಿ ಶಾಸಕರು ತಾವು ಗೆಲ್ಲೋದಲ್ದಲೇ ಇನ್ನೊಂದು ಕ್ಷೇತ್ರವನ್ನು ಕೂಡ ಗೆಲ್ಲಿಸಬೇಕು, ತಾವು ಕೂಡ ಇನ್ನೊಂದು ಕ್ಷೇತ್ರವನ್ನು ದತ್ತು ತಗೋಬೇಕು, ಆ ಮುಖಾಂತರ ಎರಡು ಕ್ಷೇತ್ರದಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಸಂದೇಶವನ್ನು ರವಾನೆ ಮಾಡಿರೋದು. ಮತ್ತು ಇದು ಖಡಕ್ಕಾಗಿ ನಾವು ಇದನ್ನ ವಾಚ್ ಮಾಡ್ತೀವಿ ಅಂತ ಹೇಳಿರುವಂತದ್ದು. ಅಲ್ಲದೆ ತಾವು ಯಾವ ಕ್ಷೇತ್ರದಲ್ಲಿ ನಿಲ್ತಿದ್ರ ಆ ಕ್ಷೇತ್ರದ ಹೊರತುಪಡಿಸಿ ತಾವು ಇನ್ನೊಂದು ಕ್ಷೇತ್ರವನ್ನು ದತ್ತು ತೆಗೆದುಕೊಳ್ಳಬೇಕು. ಆ ದತ್ತು ತೆಗೆದುಕೊಳ್ತಕ್ಕಂಥ ಕ್ಷೇತ್ರದಲ್ಲಿ ಬೂತ್ ಮಟ್ಟದಲ್ಲಿ ತಾವು ಪ್ರಚಾರವನ್ನು ಮಾಡಬೇಕು, ವಾರ್ಡ್ ವಾರು ಸಭೆಗಳನ್ನು ಮಾಡಿಸಬೇಕು, ಪ್ರತಿ ಜನರ ಮನೆಗಳಿಗೆ ಹೋಗ್ಬೇಕು, ಆ ಮುಖಾಂತರ ಎರಡು ಕ್ಷೇತ್ರ ಗೆಲ್ಲಿಸಬೇಕಂತ ಹೇಳಿ ಸೂಚನೆ ಕೊಟ್ಟಿರುವಂತದ್ದು. ಯಾಕಂತಂದ್ರೆ ಬೆಂಗಳೂರಿನಲ್ಲಿ 28 ವಿಧಾನಸಭಾ ಕ್ಷೇತ್ರಗಳಿರ್ತಕ್ಕಂಥದ್ದು. ಹಾಗಾಗಿ ಈ ಬಾರಿ 20ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು, ಬೆಂಗಳೂರು ಭಾರತೀಯ ಜನತಾ ಪಕ್ಷದ ಭದ್ರಕೋಟೆಯಾಗಿ ಮಾಡ್ಕೊಳ್ಬೇಕು, ಅದು ಬಿಬಿಎಂಪಿ ಚುನಾವಣೆ ಕೂಡ ಅನುಕೂಲ ಆಗ್ಬೇಕಂತ ಹೇಳಿ ಸೂಚನೆಯನ್ನು ಕೊಟ್ಟಿರುವಂತದ್ದು. ಮತ್ತು ನಾಯಕರಿಗೆ ಖಡಕ್ಕಾಗಿ ಸೂಚನೆ ಕೊಟ್ಟಿರುವಂತದ್ದು, ಯಾರು ಕೂಡ ಪರೋಕ್ಷವಾಗಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನ ಮಾಡಬಾರ್ದು, ಎಲ್ಲರೂ ಕೂಡ ತಮ್ಮ ಕ್ಷೇತ್ರ ಜೊತೆಗೆ ಇನ್ನೊಂದು ಕ್ಷೇತ್ರವನ್ನ ಗೆಲ್ಲೇಬೇಕಂತ ಸೂಚನೆ ಕೊಟ್ಟಿದ್ರಿಂದ ಹೊಸ ಟಾಸ್ಕ್ ಆಗಿರುವಂತದ್ದು. ಜೊತೆಗೆ ಬೆಂಗಳೂರಿನ ಅನೇಕ ಶಾಸಕರು ಕೂಡ ಇದೇ ಮಾತನ್ನ ಹೇಳಿರುವಂತದ್ದು. ಈಗಾಗಲೇ ಬೆಂಗಳೂರಿನಲ್ಲಿ 20ಕ್ಕೂ ಹೆಚ್ಚು ಸ್ಥಾನವನ್ನು ಗೆಲ್ಲಬೇಕನ್ನೋ ಮುಖಾಂತರ ಇರ್ತಕ್ಕಂತ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಹೆಚ್ಚು ನಾವೇ ಗೆಲ್ಬೇಕನ್ನೋ ಒಂದು ಟಾಸ್ಕ್ ಅನ್ನು ಕೊಟ್ಟಿರುವಂತದ್ದು.
ಓಕೆ
ಬೆಂಗಳೂರಲ್ಲಿ ಇರ್ತಕ್ಕಂಥ 3 ಲೋಕಸಭಾ ಕ್ಷೇತ್ರಕ್ಕೂ ಇದು ಅನುಕೂಲ ಆಗ್ಬೇಕು. ಹಾಗಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಇತಿಶ್ರೀ ಹಾಕ್ಬೇಕೆಂಬ ಸೂಚನೆ ಕೊಟ್ಟಿರುವಂತದ್ದು. ಹಾಗಾಗಿ ಬೆಂಗಳೂರಿನ ಹಿರಿಯ ಸಚಿವರಾಗಿರ್ತಕ್ಕಂಥ ಆರ್ ಅಶೋಕ್ ಇರ್ಬೋದು, ಹಿರಿಯ ಶಾಸಕರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಇರ್ಬೋದು ಮತ್ತು ಅಶ್ವಥ್ ನಾರಾಯಣ ಇರ್ಬೋದು, ಇವೆಲ್ಲರೂ ಕೂಡ ಈಗ ಹೊಸ ತಲೆನೋವು ಶುರುವಾಗಿರುವಂತದ್ದು.
ಓಕೆ
ತಾವು ಗೆಲ್ಲದಲ್ಲದೆ ಬೆಂಗಳೂರಿನ ಇನ್ನೊಂದು ಕ್ಷೇತ್ರವನ್ನು ಗೆಲ್ಲಿಸುವ ಹೊಣೆಗಾರಿಕೆಯನ್ನು ಹೊರುವಂತದ್ದು ಅತಿ ದೊಡ್ಡ ಒಂದು ಟೆನ್ಷನ್ ಶುರುವಾಗಿರುವಂತದ್ದು ಅಂತಲೇ ಹೇಳಿದ್ರು ತಪ್ಪಾಗ್ಲಾರ್ದು ಪೃಥ್ವಿ.
ನೋಡೋಣ ಚಿದಾನ್ ಪಟೇಲ್ ಯಾವ ರೀತಿಯಾಗಿ ರಣತಂತ್ರವನ್ನ ಎಳಿತಾರೆ ಅಂತ. Thank you ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಸಿದ್ದರಾಮಯ್ಯನವರು ಬದಾಮಿ ಕ್ಷೇತ್ರದಿಂದ ಕೋಲಾರಕ್ಕೆ ಬಂದಿದ್ರಲ್ವಾ, ಯಾವ ಕಾರಣಕ್ಕೆ ಅನ್ನುವಂಥ ಪ್ರಶ್ನೆಗಳು ಸಾಕಷ್ಟು ಉದ್ಭವ ಆಗ್ತಾನೆ ಇತ್ತು. ಅಲ್ಲಿನ ಸಾಕಷ್ಟು ಜನ ಕಾರ್ಯಕರ್ತರು, ಸ್ಥಳೀಯರೆಲ್ಲರೂ ಕೂಡ ಬಂದ್ಬಿಟ್ಟು ಬರ್ಲೇಬೇಕು, ಬದಾಮಿಲೇ ನಿಂತ್ಕೊಬೇಕು siddaramaiah ಅಂತ ಪಟ್ಟನ್ನ ಹಿಡಿದಿದ್ರು. ಹೆಲಿಕಾಪ್ಟರ್ ಬೇಕಿದ್ರೆ ಕೊಡಿಸ್ತೀವಿ ಅಂತ. ಆದ್ರೆ siddaramaiah ಅವರು ಬಿಲ್ಕುಲ್ ಇಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿ ಪ್ರಮುಖವಾಗಿ ಒಂದ್ ಕಡೆ ಅಭಿಮಾನಿಗಳ ಒತ್ತಡ, ಮತ್ತೊಂದ್ ಕಡೆ ಸೋಲಿನ ಆತಂಕ ಏನಾದ್ರೂ ಇತ್ತ ಅನ್ನುವಂಥ ಪ್ರಶ್ನೆ ಇತ್ತು. ದೆಹಲಿಗೆ ತೆರಳಿಕ್ಕೆ ಸಿದ್ಧರಾಗ್ತಾ ಇದ್ದಾರೆ ಸಿದ್ದು ಬಾದಾಮಿ ಭಾಗದ ಬೆಂಬಲಿಗರು. ಮತ್ತೊಂದ್ ಕಡೆ ಬಾದಾಮಿ ಕ್ಷೇತ್ರದ ಹಲವಾರು ಆಕಾಂಕ್ಷಿಗಳಿಂದ ಪತ್ರವನ್ನ ಕೂಡ ಬರೆಯಲಾಗಿದೆ. siddaramaiah ಬಾದಾಮಿ ತೊರಲಿಕ್ಕೆ ಭೀತಿ ಕಾರಣನ, ಸ್ಥಳೀಯ ನಾಯಕರ ವಿರೋಧ ಏನಾದ್ರೂ ಇತ್ತ ಅಥವಾ ಭಿನ್ನಾಭಿಪ್ರಾಯ ಪ್ರಮುಖವಾಗಿ ಕಾರಣ ಆಯ್ತಾ ಅನ್ನುವಂಥ ಪ್ರಶ್ನೆ ಇದೆ. ಸ್ಥಳೀಯ ಮುಖಂಡರಿಗೆ siddaramaiah ಮೇಲೆ ಮುನಿಸಿದ್ಯಾ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಜನ ಬೆಂಬಲಿಸಿದ್ರು ಕೂಡ ಪಕ್ಷದ ಮುಖಂಡರ ಕಂಟಕವಾಗುವಂತ ಚಾನ್ಸಸ್ ಏನಾದ್ರೂ ಇದ್ದಂತ ಹಿನ್ನೆಲೆಯಲ್ಲೇ ಸಿದ್ದರಾಮಯ್ಯನವರು ಈ ನಿರ್ಧಾರಕ್ಕೆ ಬಂದ್ಬಿಟ್ರ ಅಂತ Badami ಕ್ಷೇತ್ರದಲ್ಲಿ ಚರ್ಚೆ ಆಗ್ತಾ ಇರುವಂತ ವಿಚಾರಗಳು ಇದು. ಯಾವ ಕಾರಣಕ್ಕೋಸ್ಕರ ನಮ್ಮ ಕ್ಷೇತ್ರದಿಂದ ಬೇರೆ ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಅನ್ನುವಂಥದ್ರ ಬಗ್ಗೆ ಸಹಜವಾಗಿ ಕುತೂಹಲ ಬಂದೇ ಬರುತ್ತಲ್ಲ. ಅವ್ರು ಹೇಳ್ಬೋದು, ಅದು ದೂರ ಇದೆ ಕಾನ್ಸ್ಟಿಟ್ಯೂಯೆನ್ಸಿ, ಆ ಕಾರಣಕ್ಕೋಸ್ಕರ ನನಗೆ ತುಂಬಾ ಕಷ್ಟ ಆಗುತ್ತೆ ಓಡಾಡ್ಲಿಕ್ಕೆ, ಸೊ ಹೀಗಾಗಿನೇ ಹತ್ರ ಇರುವಂತ ಕೋಲಾರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಸಾಕಷ್ಟು ಬಾರಿ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಆದರೂ ಕೂಡ ಕೆಲವೊಂದು ವಿಚಾರಗಳು ಕೂಡ ಇಲ್ಲಿಗೆ ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಸಿದ್ದರಾಮಯ್ಯನವರು ಬದಾಮಿ ಕ್ಷೇತ್ರದಿಂದ ಕೋಲಾರಕ್ಕೆ ಹೋಗ್ಲಿಕ್ಕೆ ಪ್ರಮುಖ ಕಾರಣ ಅವ್ರು ಕೊಡ್ತಾ ಇರುವಂಥದ್ದು ದೂರ ಆಗುತ್ತೆ ಅಂತ. ಆದ್ರೆ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಸ್ಥಳೀಯ ನಾಯಕರು ಎಲ್ಲೋ ಒಂದ್ ಕಡೆ ಭಿನ್ನಾಭಿಪ್ರಾಯ ಹೊಂದಿದ್ದಂತ ಹಿನ್ನೆಲೆಯಲ್ಲೇ ಸಿದ್ದರಾಮಯ್ಯನವರು ಆ ಕ್ಷೇತ್ರ ಬೇಡಪ್ಪ ಅಂತ ನಿರ್ಧಾರಕ್ಕೆ ಬಂದ್ಬಿಟ್ರ ಅನ್ನುವಂಥ ಪ್ರಶ್ನೆಗಳಿದೆ. ಅಲ್ಲಿನ ಸ್ಥಳೀಯರೆಲ್ಲ ಏನೇ ಒತ್ತಡ ಹಾಕಿದ್ರು ಕೂಡ.
ಖಂಡಿತವಾಗ್ಲೂ ಪೃಥ್ವಿರಾಜ್, 2018ರಲ್ಲಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಾದಾಮಿಯಿಂದ ಸ್ಪರ್ಧೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಉತ್ಸಾಹವನ್ನ ಇಲ್ಲಿನ ಮುಖಂಡರು ತೋರಿದ್ರು. ಪದೇ ಪದೇ ಆ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಬಾದಾಮಿಯಿಂದಲೇ ಸ್ಪರ್ಧೆ ಮಾಡ್ಬೇಕು ಅನ್ನುವಂತಹ ಒತ್ತಡವನ್ನ ಕೂಡ ಹೇಳಿದ್ರು. ಅದರಲ್ಲಿ ಬಾದಾಮಿ ಕ್ಷೇತ್ರದ ಮತದಾರರು ಮತ್ತು ಬೆಂಬಲಿಗರು ಮಾತ್ರವಲ್ಲ, ರಾಜ್ಯದ ಪ್ರಮುಖ ನಾಯಕರು ಕೂಡ ಇರುವಂತದ್ದು. ಅಂದ್ರೆ SR Patil ಆಗಿರ್ಬೋದು, ಇನ್ನುಳಿದಂತೆ ಮೇಟಿ ಅವರಾಗಿರ್ಬೋದು, ಎಲ್ಲಾ ಜಿಲ್ಲೆಯ ಎಲ್ಲಾ ನಾಯಕರು ಕೂಡ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಬಾದಾಮಿಯಿಂದ ಸ್ಪರ್ಧೆ ಮಾಡಿಸಿ ನಾವು ನಿಮ್ಮನ್ನ ಗೆಲ್ಲಿಸ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಟ್ಟು ಇಲ್ಲಿಗೆ ಕರ್ಕೊಂಡ್ಬಂದು ಚುನಾವಣೆಯನ್ನ ಮಾಡಿದ್ರು. ಆ ಹೋದ ಬಾರಿ ಇದ್ದಂತಹ ಉತ್ಸಾಹ ಈ ಬಾರಿ ಇಲ್ಲಿನ ನಾಯಕರಲ್ಲಿ ಕಾಣಿಸ್ತಾ ಇಲ್ಲ. ಯಾರೊಬ್ರು ಕೂಡ ಅಂದ್ರೆ ಬೆಂಬಲಿಗರನ್ನ ಹೊರತುಪಡಿಸಿ ಜಿಲ್ಲೆಯ ನಾಯಕರು ಯಾರೊಬ್ರು ಕೂಡ ಸಿದ್ದರಾಮಯ್ಯನವರು ಇಲ್ಲಿಗೆ ಬರ್ರಿ ಅನ್ನುವಂತಹ ಮಾತನ್ನ ಹೇಳ್ತಾ ಇಲ್ಲ. ಆದ್ರೆ ಅವರ ಬೆಂಬಲಿಗರು ಮಾತ್ರ ಈಗ ಮತ್ತೆ ದೆಹಲಿಗೆ ಹೋಗೋದಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ದೆಹಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸುರ್ಜೇವಾಲಾ ಮತ್ತು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿ ಸಿದ್ದರಾಮಯ್ಯನವರು ಬಾದಾಮಿನಲ್ಲೇ ಸ್ಪರ್ಧೆ ಮಾಡ್ಬೇಕು ಅನ್ನುವಂತ ಒತ್ತಡವನ್ನ ಹೇರ್ತಾ ಇದ್ದಾರೆ. 50ಕ್ಕೂ ಹೆಚ್ಚು ಜನ ಇಂದು ಅಥವಾ ನಾಳೆ ರಾಹುಲ್ ಗಾಂಧಿ ಅವರ ಸಮಯ ನಿಗದಿ ಆಗ್ಲಿಕ್ಕಿದೆ. 50ಕ್ಕೂ ಹೆಚ್ಚು ಜನ ವಿಮಾನದ ಮೂಲಕ ದೆಹಲಿಗೆ ತೆರಳಿ ಅವರನ್ನ ಭೇಟಿ ಮಾಡಿ ಒತ್ತಡವನ್ನ ಹೇರುವಂತಹ ಕೆಲಸ ನಡೀತಾ ಇದೆ. ಇದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಏನು ಕೆಪಿಸಿಸಿ ಇಂದ ಅರ್ಜಿಯನ್ನ ಸಲ್ಲಿಸೋದಕ್ಕೆ, ಟಿಕೆಟ್ಗಾಗಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನು ಅರ್ಜಿ ಆಹ್ವಾನವನ್ನ ಮಾಡಿದ್ರು.
ಓಕೆ
ಆ ಒಂದು ಸಂದರ್ಭದಲ್ಲೇ 3ಕ್ಕೂ ಹೆಚ್ಚು ಜನ ಇಲ್ಲಿ ತರಾತುರಿಯಲ್ಲಿ ಅರ್ಜಿಯನ್ನ ಹಾಕಿದ್ರು, ನಾ ಮುಂದೆ ತಾ ಮುಂದೆ ಅಂತ. ಅಂದ್ರೆ ಒಂದ್ ಕಡೆ ಸಿದ್ದರಾಮಯ್ಯನವರು ಬರ್ಬೇಕು ಅಂತ ಒಬ್ರು ಹೇಳ್ತಾ, ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರೆ, ಇನ್ನೊಂದಿಷ್ಟು ಜನ ಸಿದ್ದರಾಮಯ್ಯನವರು ಇಲ್ಲಿಂದ ಕ್ಷೇತ್ರವನ್ನು ತೊರೆದ್ರೆ ಸಾಕು ಅನ್ನುವಂತಹ ನಿಟ್ಟಿನಲ್ಲಿ ಕಾಯ್ತಾ ಇರುವಂತದ್ದು. ಇದಕ್ಕೆ ಪ್ರಮುಖವಾಗಿ ಅಂತಂದ್ರೆ ಸದ್ಯಕ್ಕೆ ಈಗ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಚಿಮ್ಮನಕಟ್ಟಿ ಕುಟುಂಬ, ಅಂದ್ರೆ ಬಿ ಚಿಮ್ಮನಕಟ್ಟಿ ಅವರಾಗಿರ್ಬೋದು ಅಥವಾ ಅವರ ಪುತ್ರ ಭೀಮಸೇನ್ ಚಿಮ್ಮನಕಟ್ಟಿ ಅವರಾಗಿರ್ಬೋದು, ಇವರಿಗೆ ಟಿಕೆಟ್ ಕೊಡ್ಬೇಕು ಅನ್ನುವಂತಹ ಒತ್ತಡ ಕೂಡ ಇದೆ.
ಓಕೆ
ಈ ರೀತಿಯಾಗಿ ಸಾಕಷ್ಟು ಜನ ಇಲ್ಲಿ ಆಕಾಂಕ್ಷಿಗಳು ಕೂಡ ಇರುವಂತದ್ದು. ಒಂದ್ ಕಡೆ ಸಿದ್ದರಾಮಯ್ಯನವರು ಬರ್ಬೇಕು ಅನ್ನುವಂತಹ ಬಣ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು ಇಲ್ಲಿಂದ ಅವಕಾಶ ಸಿಗುತ್ತೆ.
ನೋಡೋಣ, ಈಗ ಆಲ್ರೆಡಿ ಸಿದ್ದರಾಮಯ್ಯನವರಂತೂ ಡಿಸೈಡ್ ಮಾಡಿದ್ದಾರೆ ಅಲ್ಲಿ ಬರೋದಿಲ್ಲ ಅಂತ. ಬಟ್ ರಾಹುಲ್ ಗಾಂಧಿ ಅವರ ಬಳಿ ಸ್ಥಳೀಯರು ಹೋಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ರಿಯಾಕ್ಷನ್ ಬರುತ್ತೆ ರಾಹುಲ್ ಗಾಂಧಿ ಅವರಿಂದ ಅನ್ನೋದನ್ನ ಕಾದ್ ನೋಡೋಣ. Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ. Welcome back. ಈಗ ಟಾಪ್ 18 ಅಲ್ಲಿ 11ನೇ ಸುದ್ದಿಯಿಂದ ನೋಡ್ತಾ ಹೋಗೋಣ. IPS ಅಧಿಕಾರಿ ಡಿ ರೂಪಾ ವಿರುದ್ಧ FIR ದಾಖಲಿಸುವಂತೆ IAS ಅಧಿಕಾರಿ ರೋಹಿಣಿ ಸಿಂಧೂರಿ ಪಟ್ಟನ್ನ ಹಿಡಿದಿದ್ದಾರಂತೆ. ಪೊಲೀಸ್ ಆಯುಕ್ತರಿಗೆ ಪತ್ರವನ್ನ ಬರೆದಿರುವಂತ ರೋಹಿಣಿ ಸಿಂಧೂರಿ ಬಾಗಲಗುಂಟೆ ಠಾಣೆಯಲ್ಲಿ ಫೆಬ್ರವರಿ 20ರಂದು ದಾಖಲಾದಂತ ಕೇಸ್ ಸಂಬಂಧ FIR ದಾಖಲಿಸುವಂತೆ ಕಮಿಷನರ್ಗೆ ಪತ್ರವನ್ನ ಬರೆದಿದ್ದಾರೆ. ಈ ದೂರನ್ನ ಪೊಲೀಸರು ಸದ್ಯ ಪಿಟಿಷನ್ ಅಂತ ಪರಿಗಣಿಸಿದ್ದಾರೆ.
ಶಿವಮೊಗ್ಗದಲ್ಲಿ ಚಿರತೆಯೊಂದು ಪ್ರತ್ಯಕ್ಷವಾಗಿದೆ. ಶಿವಮೊಗ್ಗ ಜಿಲ್ಲೆ ಹೊಳೆಹೊನ್ನೂರು ಬಳಿಯ ಕೊಡ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚಿರತೆ ಕಾಣಿಸಿಕೊಂಡಿದೆ. ಕೊಡ್ಲಿಯ ಅಜ್ಜಪ್ಪ ಎಂಬುವವರ ತೋಟದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು, ಚಿರತೆ ಕಂಡು ಗ್ರಾಮಸ್ಥರು ಭಯದಲ್ಲಿದ್ದಾರೆ. ಗ್ರಾಮಸ್ಥರು ಎಚ್ಚರದಿಂದಿರುವಂತೆ ಮೈಕ್ನಲ್ಲಿ ಗ್ರಾಮ ಪಂಚಾಯತ್ ಸಿಬ್ಬಂದಿ ಸೂಚನೆಯನ್ನು ನೀಡಿದ್ದಾರೆ. ಚಿರತೆ ಕಂಡು ಬಂದರೆ ಅರಣ್ಯ ಇಲಾಖೆಗೆ ಅಥವಾ ಗ್ರಾಮ ಪಂಚಾಯತ್ಗೆ ತಿಳಿಸಲಿಕ್ಕೆ ಸೂಚಿಸಲಾಗಿದೆ. ಸಾವಯವ ಬೆಲ್ಲದ ಮೂಲಕ ಸಿದ್ದರಾಮಯ್ಯನವರಿಗೆ vijayapura ದಲ್ಲಿ ತುಲಾಭಾರವನ್ನು ಮಾಡಲಾಗಿದೆ. siddaramaiah ನೀಡಿದ ನೀರಾವರಿ ಯೋಜನೆಯಿಂದ ಬಬಲೇಶ್ವರ ಭಾಗದಲ್ಲಿ ಅಭಿವೃದ್ಧಿಯಾಗಿದೆ. ಆದ್ರಿಂದ ಸಿದ್ದರಾಮಯ್ಯನವರಿಗೆ ಸಾವಯವ ಬೆಲ್ಲದಿಂದ ತುಲಾಭಾರ ಮಾಡಿದ್ದಾರೆ. ಈ ಹಿಂದೆ ಇಂದಿರಾ ಗಾಂಧಿಗೆ ತುಲಾಭಾರ ಮಾಡಲಾಗಿತ್ತು. ಶಿವಮೊಗ್ಗ ಏರ್ಪೋರ್ಟ್ಗೆ ಇಂಡಿಯನ್ ಏರ್ ಫೋರ್ಸ್ನ ಎರಡನೇ ವಿಮಾನ ಆಗಮಿಸಿದೆ. ಇದು ರಷ್ಯಾ ನಿರ್ಮಿತ ಇಲ್ಯೂಷನ್ 76 ಮಾದರಿಯ ವಿಮಾನವಾಗಿದೆ. ಇನ್ನು ಭಾರತೀಯ ಸೇನೆಗೆ ಅಗತ್ಯವಿರುವಂತಹ ಸರಕು ಸಾಗಣೆಗೆ ಈ ವಿಮಾನ ಬಳಕೆ ಆಗ್ತದೆ. ಈ ಕ್ಯಾರಿಯರ್ ವಿಮಾನದಲ್ಲಿ ಪ್ರಧಾನಿ ಮೋದಿ ಸಂಚರಿಸುವಂತ ಕಾರು ಹಾಗೂ ಪ್ರಧಾನಿಯವರ ಭದ್ರತಾ ಸಿಬ್ಬಂದಿ ಬಂದಿಳಿದಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಇದೇ 27ಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ನೀಡಲಿದ್ದಾರೆ ಏರ್ಪೋರ್ಟ್ಗೆ. ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ವಿಶ್ವ ಬ್ಯಾಂಕ್ ಅಧ್ಯಕ್ಷರನ್ನಾಗಿ ಭಾರತೀಯ ಮೂಲದ ಅಜಯ್ ಬಂಗಾ ಅವರನ್ನ ನಾಮನಿರ್ದೇಶನ ಮಾಡಿದ್ದಾರೆ. ಮಾಸ್ಟರ್ ಕಾರ್ಡ್ನ ಸಿಇಒ ಆಗಿದ್ದಂಥ ಅಜಯ್ ಬಂಗಾ ಅವರಿಗೆ 2016ರಲ್ಲಿ ಭಾರತ ಸರ್ಕಾರ ಪದ್ಮಶ್ರೀಯನ್ನು ನೀಡಿ ಗೌರವವನ್ನ ಕೊಟ್ಟಿತ್ತು. ಇಡೀ ಜಗತ್ತಿನ ಅನೇಕ ದೇಶಗಳಿಗೆ ಹಣಕಾಸು ನೆರವನ್ನ ಒದಗಿಸುವಂತ ವಿಶ್ವ ಬ್ಯಾಂಕ್ ಅಧ್ಯಕ್ಷತೆ ಹುದ್ದೆ ಭಾರತೀಯನಿಗೆ ಒಲಿದು ಬಂದಿದೆ. ಇನ್ನು ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವೆ ನಡೆದಂತ ವಿಶ್ವ ಮಹಿಳಾ ಕ್ರಿಕೆಟ್ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಭಾರತ 5 ರನ್ ವೀರೋಚಿತ ಸೋಲನ್ನ ಕಂಡಿದೆ. ಆಸ್ಟ್ರೇಲಿಯಾ ಸತತ 7ನೇ ಬಾರಿಗೆ ಫೈನಲ್ ಪ್ರವೇಶಿಸಿ 6ನೇ ಟ್ರೋಫಿ ಗೆಲುವಿನ ಮೇಲೆ ಕಣ್ಣಿಟ್ಟಿದೆ. ಆಸೀಸ್ 20 ಓವರ್ಗಳಲ್ಲಿ 4 ವಿಕೆಟ್ ನಷ್ಟಕ್ಕೆ 172 ರನ್ಗಳ ದೊಡ್ಡ ಮೊತ್ತವನ್ನು ಕಲೆ ಹಾಕಿತು. ಬೃಹತ್ ಮೊತ್ತ ಬೆನ್ನತ್ತಿದಂಥ ಭಾರತ ಆರಂಭಿಕ ಆಘಾತವನ್ನು ಅನುಭವಿಸಿತು. ಕೊನೆಗೆ ಭಾರತ 167 ರನ್ ಗಳಿಸಲಷ್ಟೇ ಶಕ್ತವಾಯಿತು. ಇದರಿಂದಾಗಿ ಫೈನಲ್ಗೆ ಇರುವಂತ ಕನಸು ಕಂಡಿದ್ದಂಥ ಭಾರತಕ್ಕೆ ನಿರಾಸೆ ಆಯಿತು. ಫಿನೋಲೆಕ್ಸ್ ಅರ್ಪಿಸುವಂತ ವೆದರ್ ರಿಪೋರ್ಟ್ ಅನ್ನ ನೋಡೋಣ. ಇದು ಇವತ್ತಿನ ಟಾಪ್ 18 at 8. ಮತ್ತಷ್ಟು ಸುದ್ದಿಗಳನ್ನು 9 ಗಂಟೆ ನ್ಯೂಸ್ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ 18. ಜಾಲ ನಮ್ಮದು, ಬಲ ನಿಮ್ಮದು.